ಏಯ್ ಚಿನ್ನು, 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 ಚಿನ್ನು.
ದೊಡಮ್ಮ, ಏನ್ ದೊಡಮ್ಮ?
ಅಲ್ಲ, ಏನು ಅಂತ ಇದೆಯಲ್ಲ, ಏನ್ ಗ್ಯಾರೇನು ನಿನ್ಗೆ? ಎದ್ದು ನಾಷ್ಟ ಮಾಡೋಕೆ ಹೋಗಿ. ಅಲ್ಲ, 6 ಗಂಟೆ ಗಂಟೆ ಬಿತ್ಕೊಂಡು ಕೂತಿದ್ದೀಯಲ್ಲ, ಏನು ನೀವು 8 ಗಂಟೆಗೆ ಇಲ್ಲಿಂದ ಕೆಲ್ಸಕ್ಕೆ ಹೋಗ್ಬೇಕು ನಾನು ಅಂತ. ಓ, ನೀನು ಪರವಾಗಿಲ್ಲ, ಸುಮಾರಾಗಿದ್ದೀಯೇ. ಎದ್ದಿ ಎಲ್ಲ ತಟ್ ತಟ್ನೆ ಬೆಳಿಕೊಂಡು ತೊಳ್ಕೊಂಡು ನಾಷ್ಟ ಮಾಡ್ತಾರೆ. ಈಗ ಮನೆ ಕಬಿಟ್ರೆ ಅದೇ ನೀನು ಹಿಂಗೆ ಬುದ್ಧಿ ಕಲಿದ್ ನೀನು. ಏನು ಸಣ್ಣ ಹೆಣ್ಣ 8 ಗಂಟೆ ಗಂಟೆ ಮನೆ ಕಳಕ್ಕೆ?
ದೊಡಮ್ಮ, ಯಾಕೋ ತಲೆ ಸುಸ್ತು ಸುಸ್ತು, ತಲೆ ಸುತ್ತು ಹೆಂಗ್ ಹೆಂಗೋ ಆಯ್ತದೆ.
ನಿನ್ಗೆ ಏನಾರು ಬಾಯಲ್ಲಿ ಮುನ್ನಾಕಂದಾರ ಹೋಗೋಗು ಅಂತ ಹೇಳಾಗಿರೋದಕ್ಕೆ ಗಂಡ ಮನೆ ಬಿಟ್ಬಿಟ್ಟು ಬಂದಿರೋದು ನಿನ್ ಕತೆ. ಅಲ್ಲಿ ಕೆಲಸ ಮಾಡಿ ನಾಷ್ಟ ಮಾಡಿ ಇಕ್ಬೇಕಲ್ಲ ಗಂಡನ್ಗೆ ಅನ್ಬಿಟ್ಟು. ನ್ಯಾಯವಾಗಿ ಬುದ್ಧಿ ಕಲಿ, ನಿಮ್ಮ ಅವನಾಗೆ ಕಲಿಬೇಡ ನೀನುವೇ. ಓ, ಎದ್ದಿ ನಾಷ್ಟ ಮಾಡ್ಬೇಕು ಅನ್ಕೊಂಡು ಜ್ಞಾನ ಇಲ್ವಾ? ನಿಮ್ಮ ಅವ್ವ ತಂದ್ಬಿಟ್ಟು ಹೋಗೋಳಲ್ಲ ಇಲ್ಲಿ. ಇಲ್ಲಿ ನಾನು ನಿನಗೆ ಮಾಡ್ಬಿಟ್ಟು ಹೋಗೋಣ, ಕುತ್ಕೊ ಉಣ್ಣವ ಅನ್ಬಿಟ್ಟು. ಏನ್ ಸಣ್ಣ ಏನ ನೀನು? ಏನ್ ಗೊತ್ತಾಯ್ಕಿಲ್ಲ ನಿನ್ಗೆ? ಎದ್ದಿ ನಾಷ್ಟ ಮಾಡು, ಬರೋದಕ್ಕೆ ಅಡಿಗೆ ಗಿಡ್ಗೆಲ್ಲ ಮಾಡಿ ಮಡ್ಗು ಉಂಕತೆ. ಇಲ್ಲಿ ಕುತ್ಕೊಂಡ್ ಕುತ್ಕೊಂಡ್ ತಿನ್ನಕ್ಕೆ ಏನ್ ಬಿಟ್ಟಿ ಬಿದ್ದಿಲ್ಲ ಕಣ. ಒಳ್ಳೆ ಸರಿ ಬಿಡು ನೀನುವೆ. ಕೆಲಸ ಮಾಡ್ಬೇಕು, ಕೆಲಸ ಮಾಡ್ತಾನೆ ಎಲ್ಲ ಹಂಗೆ ಅದದ. ಏನ್ ಗೊತ್ತಾಗಕ್ಕಿಲ್ವಾ ನಿನ್ಗೆ? ನೋಡ್ರವ, ಹಿಂಗೊಂದ್ಲಲ್ಲ ನಮ್ ದೊಡ್ಡವ ಅಂತ ಬೇಜಾರ್ ಮಾಡ್ಕೋಬೇಡ. ಇರೋದಿದ್ರೆ ಇರಿ ನಗ್ನಗಿತ್ತವ, ಇಲ್ವಾ ಕರ್ದಿ ನಿಮ್ಮ ಬಂಗಕ್ಕೆ ನೀವು ಹೊಟ್ಟೋಗಿ. ಹೋಗಿ ನಿಮ್ಮ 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 ಬಂಗ ನಿಮ್ದು ಏನಿದೋ, ನಿಮ್ಮ ಕತೆ ಏನಿದೋ ನೀವು ನೋಡಿ ಹೋಗಿ. ಸುಮ್ಮನೆ ನಮಗೆ ನಮ್ಗೆ ತೊಂದರೆ ಕೊಡ್ಬೇಡಿ ನೀವು. ಅಯ್ಯ, ನಮಗೆ ನೀವು ನಮಗೆ ಹಣೆ ಬರ್ ಬಂದಿದ್ದು ನನಗೆ. ಏ, ನಿಮ್ಮ ಅವ್ವಂದೇ ಬರೀ ಅವತ್ತಿನ ಕಾಲದಿಂದ ಇವತ್ತಿನ ಕಾಲ್ ಕಂಟು ನಮ್ದು ಬರೀ ಇದೇ ಗೋಳಾಗೋಯ್ತು. ವಾಪ ತೀರೋಯ್ತು ಅಂದ್ಬಿಟ್ಟು ತಂದು ನಿಮ್ಮ ಅವ್ವನ ಇಲ್ಲಿ ಇರ್ಸ್ಕೊಂಡೆ. ಇರ್ಸ್ಕೊಂಡು ಮದುವೆ ಮುಂಜಿ ಮಾಡೋದಕ್ಕೆ ನಾನು ಹೆಣ ಬಿದ್ದೋಯ್ತು. ಅವಳು ಮಾಡ್ಕೊಳಿಸ್ತೆ. ಈಗ ನಿಮ್ಮನ್ನು ನಾವು ಇಲ್ಲಿ ಇರ್ಸ್ಕೊಳಕ್ಕಾಗದ? ನಮ್ಮ ನಮ್ಮ ಬಂಗ ನಮ್ಗೆ ಹೆಚ್ಚು, ನಮ್ಮ ಕಷ್ಟ ನಮ್ಗೆ ಗೊತ್ತು. ನಾವು ಹೆಂಗೆ ಇವತ್ತಿನ ಕಾಲದಲ್ಲಿ ಹೆಂಗಪ್ಪ ಸಂದೆ ಮಾಡೋದು, ಸಂದೆ ತುಂಬಿಸೋದಂಗೆ, ಒತ್ತರ ತುಂಬಿಸೋದಂಗೆ ಅಂತ ನಮ್ಮ ಕಷ್ಟ ನಮಗೆ. ಸುಮ್ಮನೆ ನೀವು ನಮ್ಮ ತಲೆಗೆ ಇಡ್ಸ್ಬೇಡಿ ಕಣವ. ಈಗ ಇರ್ಸಿದಿ ಇದ್ದೀಯಲ್ವಾ, ಬಂದು ಇದ್ದಿತ್ತಾನೆ. ಆದಷ್ಟು ಭಂಗ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರು. ಏನು ನಿನಗೆ ಮೈ ಅಗ್ರಾಗದ್ ಬೇಡವಾ? ಕುಂತಾಗೆ ಕುತ್ಕೊತಿಲ್ಲ ಯಾವಾಗಲೂ. ಎದ್ದಿ ಮೈ ಮುರಿದು ಕೆಲಸ ಮಾಡಿದ್ರೆ ಇವತ್ತಿನ ಕಾಲದಲ್ಲಿ, ಇಲ್ಲಾಂದ್ರೆ ಕುಂತಿರೋ ಜಾಗದಲ್ಲಿ ಕುತ್ಕೊಂಡ್ರೆ ಬರ್ಬಾರ ರೋಗಗಳು ಬಂದ್ಬಿಡ್ತವೆ, ಹುಷಾರು. ಅದೇ ಯಾಕೆ ಸುಸ್ತು ಸಂಕಟ ಅಂದಿಯೇ? ಏನು ಕಡ್ದು ಕಟ್ಟೆ ಹಾಕಿರಳಂಗೆ? ಏನು ಕಡ್ದು ಕಟ್ಟೆ ಹಾಕಿದ್ಯಾವ? ರಾತ್ರಿ ಒಂದು ಸಾರು ಮಾಟು ಅಂತ ಅಕ್ಕಿ ಹಾಕಿದಿ, ಅದಕ್ಕೆ ಸುಸ್ತಾಗೋದ? ಸುಸ್ತಾಗೋದ ಹೇಳು. ನ್ಯಾಯವಾಗಿ ಬುದ್ಧಿ ಕಲಿ. ತಂದಿ ನಿಮ್ಮ ಅವ್ವ ಅಂಟಾಕ್ಬಿಟ್ಟು ಹೋಗಾಳೆ ನೋಡು, ಎಷ್ಟು ಮಟ್ಕೊಂಡು ಹಾಕ್ಬಿಟ್ಟು ಹೋಗಾಳೆ. ಹೇಳ್ತೇವ್ ನೀ ಬೆಳಿಕಂತ ತೊಳ್ಕೊಂಡು ನಾಲ್ಕು ಬಟ್ಟೆವೆ ಅವನು ಒಗ್ದು ಬಿಡು. ಆಮೇಲೆ ಬರೋದಕ್ಕೆ ಅಡುಗೆ ಮಾಡ್ಬಿಡ್ಗು. ನುಗ್ಗೆಕಾಯಿ ತೆಗೆದು ಮಡ್ಗಿನಿ, ಬೆಳೆಕಾಳು ನುಗ್ಗೆಕಾಯಿನೂ ಹಾಕ್ಬಿಟ್ಟು ಸಾರು ಮಾಡು, ಸರಿಯಾ? ಬರೋಕೆ ಎಲ್ಲಾನು ಮಾಡಿರ್ಬೇಕು. ಆಮೇಲೆ ಸುಮ್ಮನೆ ಹಂಗೆ ಹಿಂಗೆ ಹಂಗಂದ್ಲು ಹಿಂಗಂದ್ಲು ನಮ್ಮ ದೊಡ್ಡಮ್ಮ ಅಂತ ಬೇಜಾರು ಮಾಡ್ಕೊಬೇಡ. ಹೇಳ್ತೇವ್ನಿ. ನಮಗೂ ಹೇಳಿ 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 ಸಾಕಾಯ್ತದೆ. ಏನು ಯಾವ ಮುಂಡೆ ಹೇಳು ನಿಮಗೆ ಹೋಗಿ ಅತ್ತಾಗೆ. ಏಯ್ ಶಿವನೇ ಭಗವಂತ, ಅರ್ಥ ಮಾಡ್ಕೋಬೇಕು. ನಮ್ಮ ದೊಡ್ಡಮ್ಮನೂ ಏನು ಮನೆ ತಾಗ ಕುತ್ಕೊಂಡಳ, ಕಡ್ದು ಕೆಲ್ಸಕ್ಕೆ ಹೋಯ್ತಾಳೆ, ಸಣ್ಣ ಸಾಕಾಯ್ತಾಳೆ ಅಂತ. ಅಲ್ಲ, ಎದ್ದಿ ಒತ್ಲಂತೆ ನಾಷ್ಟ ಮಾಡುವಂತ ರಾತ್ರಿನೇ ಹೇಳಿನಿ. ಈಗ ಮನೆಗಿದೆಯಲ್ಲ ನೀನು, 6 ಗಂಟೆ ಆದ್ರೂ ಹೋಗು ಬಿರ್ಬಿರ್ನೆ ತರಕಾರಿನ ಹಾಕ್ಬಿಟ್ಟು, ತರಕಾರಿ ನೋಡಲ್ಲಿ ಫ್ರಿಜ್ಜಲ್ಲಿ ತಕೊಂಡು ತೊಳ್ಕೊಂಡು ಅಚ್ಚುಕಟ್ಟಾಗಿ ಕುಯ್ಕೊಂಡು ಬಾತ್ ಮಾಡು. ನಾನು ನೀರಿಕ ಬರ್ತೀನಿ. ಬರೋದಕ್ಕೆ ನಾಷ್ಟ ಆಗಿರ್ಬೇಕು, ಇಲ್ಲಾಂದ್ರೆ ಮಾತ್ರ ನಾನು ಸುಮ್ಕಿರಕಿಲ್ಲ ನಾನು.
ಅಲ್ಲಕೊಂಡ್ ದೊಡಮ್ಮ, ನನ್ನ ಕೈಲಿ ಆದದ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಿ ಬಿಡಿ. ನಾನೇನು ಸರಿ ಬಿಡಿ, ನೀವು ನಂಗೇನು ಅಭ್ಯಾಸ ಇದ್ದದ, ನನ್ನ ಮನೇಲಿ ನಾನು ಮಾಡಕ್ಕಿಲ್ಲ ಕಂದೊಡಮ್ಮ.
ನಿಮ್ಮ ಅಮ್ಮನಾರೇ ಮನೆ ತಗ ಕುಂತಿರ್ತಾಳೆ ಕಣವ. ಒಂದು ಕೆಲ್ಸಕ್ಕೆ ಹೋಯ್ಕಿಲ್ಲ, ಒಂದು ಕೇಮ್ಗೆ ಹೋಯ್ಕಿಲ್ಲ. ನಿಮ್ಮ ಅಪ್ಪನಾರ ಕೆಲ್ಸಕ್ಕೆ ಹೋಗ್ಬಿಟ್ಟು ಹೋಗ್ಬಿಟ್ಟು ತಂದು ಕೊಡ್ತಿದ್ದೆ ಇಲ್ಲಿ ಗಂಟ್ಲುವೆ. ಇನ್ಮೇಲೆ ಗೊತ್ತಾಯ್ತಾ ಸುಮ್ಕಿರು, ಇನ್ಮೇಲೆ ಗೊತ್ತಾಯ್ತದೆ. ನಾನು ಅಷ್ಟು ಬಾಗೆಂದ ಹೇಳ್ದೆ, ನೀನು ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತ್ಕೊಬೇಡ, ನಿನ್ನ ಗಂಡನ ಚೆನ್ನಾಗಿ ನೋಡ್ಕೋ ಅಂತ ನಾನು ಅಷ್ಟು ಬಟ್ಟಿಗೆ ಹೇಳ್ದೆ. ಯಾಕೆ ನಿಮ್ಮ ಅಪ್ಪ ನೋಡ್ಕೊತಿತ್ತಿಲ್ವಾ? 12 20 ತಂದು ದುಡ್ಡನ್ನೇ ಒಂದು ಸಾವಿರ ಸಾವಿರ ರೂಪಾಯಿ ಕೊಟ್ಟಿತ್ತಲ್ಲ. ನಾನಾಗಿದ್ರೆ ಇನ್ನೆಂತ ಮನೆ ಕಟ್ಟನೋ, ಹೆಂಗ್ ಮಡಿಕೊಳ್ಳೋನೋ ದುಡ್ಡು ಕಾಸ. ನಿಮ್ಮ ಅಪ್ಪನಿಗಿಂತ ಯಾರು ಬೇಕಾಗಿತ್ತು? ಏನು ದಿವ್ಸಕ್ಕೆ 1,000 ರೂಪಾಯಿ ಅಂದ್ರೆ ಓಸಿ ದುಡ್ಡು ಆಯ್ತಾ? ಪಾಯಿ ಭಾನುವಾರ ರಜೆ ಆಗ್ತಾನೆಯ ತಂದು ಕೊಡ್ತಿದ್ದಿಲ್ವಾ? ಉಳಿಸ್ಕೊಳ್ಳೋ ಯೋಗ್ಯತೆ ಬೇಕು ನಿಮಗೆ. ಮಾಡು ಬಂಗ್ವಾ. ನಿಮ್ಮ ಅಮ್ಮ ಹಾಳು ಮಾಡ್ಕೊಂಡಂಗೆ ನಿನ್ನ ಜೀವನ ಹಾಳು ಮಾಡ್ಕೊತಾ ಕುಂತಿದೀಯಲ್ಲ ನೀನು. ಯಾಕೆ ತೆಗೆದು ಕೊಡಕ್ಕೆ ಹೋಗಿದೆ ನಿಮ್ಮ ಅಮ್ಮನಿಗೆ ದುಡ್ಡ? ಈಗ ದುಡ್ಡು ಎತ್ತು ಕೊಟ್ಬಿಟ್ಟು ಸಾಲ ಮಾಡ್ಕೊಂಡು ನೀನು ಹೋದ್ರೆ ಯಾರು ಸೇರ್ಸ್ಕೊಬಿಟ್ಟಾರು? ಯಾರು ಸೇರ್ಸ್ಕೊಂಡು ಸಾಲ ತೀರ್ಸಕ್ಕೆ ಅವ್ನ ಗಂಡ ಇಬ್ಬರು ಬಂದಿದ್ದು ನಿನ್ನ ಗಂಡನಿಗೆ? ಆ ಕೆಲಸ ಯಾಕೆ ಮಾಡ್ಕೋಬೇಕಾಗಿತ್ತು ನೀವು? ನಾನು ಎಷ್ಟು ಹೇಳಿದನೋ ಬೇಡ ಕರೆ ಬೇಡ, ಒಳ್ಳೆ ರೀತಿಲಿ ಹೋಗು, ಬೇಡ ಯಾವುದೇ ರೀತಿ ಇದನ್ನು ಮಾಡ್ಕೊಬೇಡ ನೀನು. ಯಾವ ಮನೆ ರೆಡಿ ಮಾಡ್ಸಿ, ಇರೋ ಮನೆ ಏನಾಗಿತ್ತು ಅಂದ್ಬಿಟ್ಟು ನಾನು ಅಷ್ಟು ಬಗೆ ಅಂತ ಹೇಳ್ಕೊಟ್ರುವೆ ನನ್ನ ಮಾತು ಕೇಳಿಲ್ಲ ನಿಮ್ಮ ಅಮ್ಮ. ಎಲ್ಲನೂ ಅದು ಮಾಡ್ತೀನಿ ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಸಾಲ ಮಾಡ್ಕೊಬಿಟ್ಟು ಇವತ್ತು ನಿನ್ನ ಜೀವನನ ಹಾಳು ಮಾಡ್ಕೊಂಡು ಸವಳೆ. ಈಗ ನ್ಯಾಯವಾಗಿ ಒಂದು ಮಗವ ನಿನ್ನ ಮಗ ಬಿಟ್ಬಿಟ್ಟು ನೀನು ಇಲ್ಲಿರ್ಬೇಕು ನಾಳೆ ಬರ ಏನಿತ್ತು? ನಿನ್ನ ಗಂಡನ್ಗೂ ವಾಗ್ದಾನ ಮಾಡ್ಕೊಂಡು ಅಲ್ಲಿ ಇದ್ದಿದ್ರೆ ಬೇಡ ಅಂತಿತ್ತ? ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತಿದೆಯಲ್ಲ, ಜೀವನ ಹಾಳು ಮಾಡ್ಕೊಂಡು ನಮ್ಗೇನು? ನಮ್ಮ ಮಾತು ನಿಮ್ಗೆ ಆಯ್ಕಿರ ಅವ್ನಿಗೂ ಮಗಳು ಹಿಡಿಯಕ್ಕಿಲ್ವಾ? ಏನಾರು ಮಾಡ್ಕೊಳ್ಳಿ. ಸುಮ್ಮನೆ ನಾವ್ಯಾಕೆ ಮಾತಾಡಿ ನಿಷ್ಠುರ ಆಗಬೇಕು? ಇವತ್ತಿನ ಕಾಲದಲ್ಲಿ ಒಳ್ಳೇದು ಮಾತಾಡಿದ್ರು ಕೆಟ್ಟದ್ದು ಅನ್ಕೋತೀರಿ. ನಮ್ಗೆ ಯಾಕವ? ಏನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ? ಯಾವ ಸುದ್ದಿನೂ ಬೇಡ, ಯಾವ ಇದು ಬೇಡ. ಮಾತಾಡಿ ಏನು ಪ್ರಯೋಜನ? ಸುಮ್ಮನೆ ಮಾತಾಡಿದ್ರೆ ಯಾವ್ದಕ್ಕೂ ಉಪಯೋಗ ಬರೋದಲ್ಲ. ಹೋಗು, ನನ್ಗೆ ಗೊತ್ತಾಯ್ತದೆ, ಹೋಗು ಅಡುಗೆ ಮಾಡಗು.
ದೊಡಮ್ಮ ಪ್ಲೀಸ್ ಕಂದೊಡಮ್ಮ, ಇವತ್ತು ಒಂದು ದಿವಸ ನಿಮ್ದು ಅಮ್ಮಯ್ಯ ನೀವೇ ನಾಷ್ಟ ಮಾಡ್ಕೊಂಡೋಗಿ, ನಾಳೆಗೆ ನಾನು ಮಾಡ್ತೀನಿ ದೊಡಮ್ಮ. ಸಕ್ಕ ಸುಸ್ತು ಸಂಕಟ ಆಯ್ತದೆ ಕಂದೊಡಮ್ಮ.
ಅಯ್ಯ, ಇದು ಒಳ್ಳೆ ಸರಿ ಆಯ್ತಲ್ಲ ತಗೆ ಕರ್ಮ. ಇದೇನು ಹಣೆ ಬರಂದಾರ ನನಗೆ? ಹೋಗಿ ಮಾಡೋಗು ಒಳ್ಳೆ ಮತ್ತಲ್ಲ ನೀನು. ಉಂಕತೆ ನಾನು ಕೆಲ್ಸಕ್ಕೆ ಹೋಗ್ಬೇಡ್ದ ನಾನು? ಗೊತ್ತಾಯ್ತದ ನನಗೆ ಸ್ನಾನ ಮಾಡ್ಕೊ ಬರೋದು, ನಾಷ್ಟ ಮಾಡ್ಕೊ ಬಂದು ಮಡಗೋದು ಸರಿ ನೀನು. ಇಲ್ಲ ಅಂದ್ರೆ ಮಾತ್ರ ನಾನು ಆಮೇಲೆ ನಿಮ್ಮ ದೊಡ್ಡಮ್ಮ ಕೆಟ್ಟೋಡು ಅಂತ ಅನ್ಸ್ಕೋಬೇಕಾಯ್ತದೆ. ಹುಷಾರು. ಓ ಒಳ ಸರಿ ಕಲೆ ನಿಂದುವೆ ಏನು ಸಣ್ಣ ಎಣ್ಣ ಅವ್ನು ಕೂಡ ತಿರ್ಕೊಂಡು ತಿರ್ಕೊಂಡು ಅಲ್ಲಿಗೆ ಇಲ್ಲಿಗೆ ನಿಂತ್ಕತಿಯಲ್ಲ, ಮುಗಿನ ಬಿಟ್ಬಿಟ್ಟು ಆ ಪಾಠ ಆಗ್ಬಿಟ್ಟಿದಿ. ಅವೆಲ್ಲ ಆಟಗಳು ಅಂತ ನೋಡಕ್ಕಿಲ್ಲ. ಎದ್ದಿ ನಾಷ್ಟ ಮಾಡಬೇಕು ಮಧ್ಯಾಹ್ನಕ್ಕೆ ಅಡುಗೆ ನಿನ್ಗೆ ಏನಾರು ಮಾಡ್ಕೊಂಡ್ರು ಮಾಡ್ಕೊ, ಮಾಡ್ಕೊಂಡ್ರು ಆ ಥರ ತಿರ್ಸ ತಿನ್ಕೋ. ರಾತ್ರಿ ಹೊತ್ತು ನಾನು ಬರೋದಕ್ಕೆ ಸಾರು ಗೀರು ಮಾಡಿ ಅಚ್ಚುಕಟ್ಟಾಗಿ ಅಡುಗೆ ಮಾಡಬೇಕು ಸರಿಯಾ? ಸುಮ್ಮನೆ ನನ್ನ ನಿಷ್ಠುರ ಮಾಡಬೇಡ. ಇದೇ ನಮ್ಮ ದೊಡ್ಡಮ್ಮಂಗೆಲ್ಲ ಮಾತಾಡ್ತಾಳಲ್ಲ ಅಂತ ನನಗೆ ಸಾಕಾಗಬೇಕಾಗಿ ಬಂದಾಗ ನೀನು ಮಾಡಿ ಮಾಡಿ ಇಕ್ಕೊಂಡು ಕುತ್ಕೊಳಕ್ ಆಯ್ಕಿಲ್ಲ. ಅದಕ್ಕೆ ಹೇಳ್ತಾ ಇರೋದು ಕೇಳ್ಕೊ.
ಸರಿ ಬುಡಿ, ಆಯ್ತು ದೊಡಮ್ಮ, ಮಾಡ್ತೀನಿ.
ಹೋಗು, ತಡೆ ತಟ್ಟನೆ ತರಕಾರಿನ ಕಟ್ ಮಾಡ್ಕೊಂಡು ಮಾಡಗು.
ಹಲೋ ಚಿನ್ನು, ಓ ಮನ್ಗಿದ ಮಗಳೇ, ಮನಿಕೋ ಮನಿಕೋ, ಆಮೇಲೆ ಮಾಡ್ತೀನಿ ಮನಿಕೋ. ಅಮ್ಮ ಮತ್ತೆ ಮನ್ಗಿದ್ರೆ ದೊಡಮ್ಮ ಬಂದ್ಬಿಟ್ಟು ಒಂದೇ ಉಸ್ರಿಗೆ ಏಳ್ಸ್ಬಿಡ್ತು ಕಣಮ್ಮ. ಎದಳು ಎದಳು ಅಂತ ಗಾಬರಿ ಇಡ್ಸ್ಬಿಟ್ಟು ಏಳ್ಸ್ಬಿಡ್ತು. ಯಾವ್ದಕ್ಕಂತೆ ಇಷ್ಟೊತ್ತಿಗೆ ಏನಂತೆ? ಆ ಕೆಲ್ಸಕ್ಕೆ ಹೋಯ್ತದಲ್ಲ, ನಾಷ್ಟ ಮಾಡು ಅಂದ್ಬಿಟ್ಟು ನಾನೇ ನಾಷ್ಟನೂ ಮಾಡ್ಬೇಕಂತೆ. ರಾತ್ರಿ ಸಾರು ಅನ್ನ ಎಲ್ಲ ನಾನೇ ಮಾಡೀನಿ ಅಮ್ಮ. ಎದ್ದು ಒಂಚೂರು ನಾಷ್ಟ ಮಾಡ್ಕೊಂಡು ಹೋಗಕ್ಕಾಯ್ಕಿಲ್ವಾ? ಅದಕ್ಕೂ ನನ್ನೇ ಹೇಳ್ಸಾರ. ಅವ್ವ ಶಿವನೇ, ಹಾಗೆಲ್ಲ ನೋಡು ನೀನು. ಆ ಪಾರ್ಟಿಯ ಅಕ್ಕ ಅಕ್ಕ ಅಂದ್ಬಿಟ್ಟು ಅಪ್ಪ ತಂದು ದುಡ್ಡು ಕಾಸೆಲ್ಲನೂ ದೊಡ್ಡಮ್ಮಂಗೆ ಅದೆಷ್ಟು ಸಹಾಯ ಮಾಡಿದಿ. ಸಾಮಾನು ತಂದು ಕೊಡ್ತಿದ್ದೆ, ಏನು ಬೇಕು ಎಲ್ಲ ತಂದು ಕೊಡ್ತಿದ್ದೆ. ನೀಯತ್ತೆ ಬೇಡವಾ? ನಿಜಕ್ಕೂ ನೀಯತ್ತಿಲ್ಲ ಮಾತ್ರ. ಅಯ್ಯಪ್ಪ, ದೊಡ್ಡಮ್ಮಂಗೆ ಒಂಚೂರು ನೀಯತ್ತಿಲ್ಲ ಕಣಮ್ಮ. ಸುಮ್ಮನೆ ನಾವು ಕೈಲಿದ್ದ ಕಾಸೆಲ್ಲ ಕಳ್ಕೊಂಡು ನೋಡು ನೀನು ಅಕ್ಕ ಅಕ್ಕ ಅಂತ ಅಷ್ಟೆಲ್ಲ ಮಾಡ್ತಿದ್ದಲ್ಲ, ಈಗ ಒಂಚೂರಾರು ನಿಯತ್ ಬೇಡವಾ ದೊಡ್ಡಮ್ಮನ್ಗೆ? ಯಾವ ಥರ ಬುದ್ಧಿ ಕಲ್ತಿದ್ದು ಅಂತ. ಅಯ್ಯೋ ಏನು ಮಾಡಿ ಚಿನ್ನು, ನಮ್ಮ ಮನೆ ಬರ ಹಾಳಾಗೋದಲ್ಲವ, ನಮ್ಮ ಮನೆ ಬರ ಕೆಟ್ಟೋಗೋದಲ್ಲ. ಇನ್ನೇನು ಮಾಡಿ? ಯಾರು ಏನಂದ್ರು ಅನ್ಸ್ಕೋಬೇಕು, ಯಾವಳು ಏನಂದ್ರು ಅನ್ಸ್ಕೋಬೇಕು. ಇನ್ನೇನು ಮಾಡಿಯೇ ನೀನು ತಲೆಗೆಡ್ಸ್ಕೋಬೇಡ. ಇಲ್ಲಿ ಬಂದರೆ ಆಲೆಯ ಎಲ್ಲವ ದುರು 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 ದುರ್ನೆ. ನಿಮ್ಮ ಅಜ್ಜಿ ಅವಳು ಇವಳು ಸಾವತಿ ಅವಳಲ್ಲ, ಅವಳು ಎಲ್ಲ ಜಗಲಿ ಮೇಲೆ ಕೂತ್ಕೊಂಡು ಗುಸಪಸ ಗುಸಪಸ ಅಂತ ಏನೇನೋ ಮಾತಾಡ್ಕೊತಿರು. ನಾನು ಒಬ್ಳೆ ಬಂದನಕ್ಕೆ ಎಲ್ಲಿ ಕಳ್ಸಿದವಳು ಏನು ಎಂತು ಅಂತ. ಅದಕ್ಕೆ ಕಣವ, ಸುಮ್ಕಿರು ಹೊಸ ದಿವಸ ಮಗ. ದೊಡ್ಡಮ್ಮ ಏನಂದ್ರು ನೀನು ಬೇಜಾರು ಮಾಡ್ಕೊಬೇಡ ನೀನು. ಇಲ್ಲಿ ಬಂದರೆ ಮಗ ಸಿಕ್ಕಾಕೊಬಿಡ್ತೀವಿ ನಾವು. ಇನ್ನು ಒಸಿ ಆಡ್ಕೊಂಡಾರ ಕೈಲಿ ಬೈಲಿ ಅಂತ ಭಾಳ ಆಡ್ಕೊತಾರೆ ಅವ್ರ ಮುಂದ್ಗಡೆ, ಆಡ್ಕೊಳ್ಳೋರ್ ಮುಂದ್ಗಡೆ ಜಾರ್ ಬಿಡೋ ಕೆಲಸ ಮಾಡ್ಕೋಬಾರ್ದು ನಾವು. ನೀನು ಸುಮ್ಮನೆ ಇರು ಅಲ್ಲೇ, ಆಯ್ತಾ? ದೊಡ್ಡಮ್ಮ ಹೆಂಗೆ ಹೇಳ್ತದ ಕೇಳ್ಕೊಂಡು ಇದ್ಬಿಡವ. ಇನ್ನೇನು ಮಾಡಿಯವ್ವ, ಇನ್ನೇನು ಮಾಡಿ ಮಗಳು? ಇವತ್ತೊಂದು ಕಾಲ ನಮ್ಮದು, ಇವತ್ತೊಂದು ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ದ ಅವತ್ತಿಗೆ ಎಲ್ಲ ಆಡ್ತಾರೆ, ಆಡ್ಲಿ. ಎಷ್ಟು ದಿಸ್ಕೊಂಟಾಡೋರು ನಾನು ನೋಡ್ತೀನಿ. ಹ್ಞೂ ಆಯ್ತಾ? ನೀನು ತಲೆ ಕೆಡ್ಸ್ಕೊಬೇಡ ಕಣ್ ಮಗಳೇ, ನೀನು ಯತ್ನೆ ಮಾಡಬೇಡ, ಆಯ್ತಾ? ನೀನು ದೊಡ್ಡಮ್ಮ ಹೆಂಗೆ ಹೇಳ್ತದ ಕೇಳ್ಕೊಂಡು ಇದ್ದು ಬಿಡು ಹೊಸ ದಿವಸ. ಆಮೇಲೆ ಕಲ್ಸಕ್ಕಾಯ್ತದೆ, ನಾವು ತೋರ್ಸಕ್ಕಾಯ್ತದೆ ಏನು ಅಂತ. ನೀನು ತಲೆಗೆಡ್ಸ್ಕೊಬೇಡ ಕಣ್ ಮಗಳೇ ನೀನು. ಹಂಗಲ್ಲ ಕಣಮ್ಮ, ನನಗೆ ಆಯ್ಕಿಲ್ಲ ಕಣಮ್ಮ ಕೆಲಸ ಮಾಡಕ್ಕೆ. ಈಗ ನಾಷ್ಟ ಮಾಡು ಅಂತ ಅಂದ್ಬಿಟ್ಟು ನೀರು ಇಕ್ಕಳಕ್ ಹೋಗದೆ. ಹೋಗು, ಇನ್ನೇನು ಮಾಡಿ ಮಾಡ್ಬಿಡೋಕು ಒಂಚೂರ ಹೋಗವೆ. ಮಾತ್ರೆ ಗೀತ್ರೆ ಟೈಮ್ ಟೈಮ್ ತಕೋ, ಆಯ್ತಾ? ಹ್ಞೂ ಸರಿ ಆಯ್ತು, ತಕೋತೀನಿ. ಆಯ್ತು ಕಣ್ ಮಗಳೇ. ಹ್ಞೂ ಹೋಗವ, ಹೋಗೋದೇ ನಿನ್ ಬಂಗ ನೋಡೋಗು. ಅಯ್ಯೋ ಹೋಗು, ಆ ಭಗವಂತ ನಾನಿದ್ರೆ ನಮ್ಗೆಲ್ಲಾರು ಒಂದು ದಾರಿ ತೋರೆ ತೋರ್ತಾನೆ. ನೀನು ತಲೆಗೆಡ್ಸ್ಕೊಬೇಡ, ಹೋಗವ ಹೋಗು. ಒಳ್ಳೆತನಕ್ಕೆ ಯಾವತ್ತು ಒಳ್ಳೇದೇ ಆಗೇ ಆಯ್ತದೆ ಮಗಳೇ. ಹೇಳ್ತೀನಿ ಕೇಳು, ನಮ್ಮ ಒಳ್ಳೆತನಕ್ಕೆ ಒಳ್ಳೇದಾಗೆ ಆಯ್ತದೆ. ಹೊಸಿ ತಾಳ್ಮೆ ತಗೋಬೇಕು, ಪರೀಕ್ಷೆ ಮಾಡ್ತಾನೆ ದೇವರು, ಒಳ್ಳೇದಾಯ್ತದೆ. ಹೋಗವೆ, ಹೋಗು, ಎದ್ದಿ ಒಂಚೂರು ಮಾಡ್ಕೊಡೋಗು ದೊಡಮ್ಮ. ಏನು ಕೆಲ್ಸಕ್ಕೆ ಹೋದ್ರವಳು ಇನ್ನು ಸಂಜೆನೇ ಎಲ್ಲಿ ಬರೋದು, ಆರಾಮಾಗಿ ಮನೆ ಕಳುವೆ. ಒಂಚೂರು ಮಾಡಿ ತೊಡಸು ಕೊಡು, ತಿನ್ಬಿಟ್ಟು ಹೋಯ್ತಾಳಂತೆ. ತಲೆಗೆಡ್ಸ್ಕೊಬೇಡ ನೀನು. ಹ್ಞೂ ಸರಿ ಕಣಮ್ಮ, ಆಯಿತು ಆಯಿತು ಬಿಡು. ಇನ್ನು ಬಂದ್ರು ಬೈತಾಳೆ, ಮಾಡ್ತೀನಿ. ಹ್ಞೂ ಆಯ್ತು, ಹೋಗಿ ಮಾಡಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.